ನಮಸ್ಕಾರ ಸ್ನೇಹಿತರೆ, ಒಳ್ಳೊಳ್ಳೆ ಪ್ರಾಪರ್ಟಿ ಬಂದೈತೆ ನೋಡಿ. 13 ಎಕರೆ ಇರೋಂಥ ಜಾಗ. ಸಾಯಿಲ್ ಬಂದು ಪ್ಯೂರ್ ರೆಡ್ ಸಾಯಿಲು. ಮಳವಳ್ಳಿಯಿಂದ 20 ಕಿಲೋಮೀಟ್ರ್ ಬರುತ್ತೆ. ಸೂಪರ್ ಇಂದ ಜಾಗ, ಒಳ್ಳೆ ಲೆವೆಲ್ ಆಗೈತೆ, ಸ್ಕ್ವೇರ್ ಆಗೈತೆ. ಸಿಂಗಲ್ ಓನರು. 12 ಎಕರೆ ಚಿಲ್ಲರೆ ಬರುತ್ತೆ, ಒಟ್ಟು 13 ಎಕರೆ ಅಂತ ಹೇಳ್ಕೊಳ್ಳಿ. ಸೂಪರ್ ನೋಡಿ, ಆ ಕಡೆ ಎಲ್ಲ ಪಕ್ಕದವರು ಫೆನ್ಸಿಂಗ್ ಹಾಕೊಂಡು ಇದ್ದಾರೆ. ಮಧ್ಯದ ರಸ್ತೆ ಹೋಗಿದೆ, ನಕಸ ರಸ್ತೆ. ಯಾವುದೇ ತಂದೆ ತಕರಾರಿಲ್ಲ. Red soil, pure red soil ನೋಡಿ. ಈ ಥರ ಇದೆ ಮಣ್ಣು ಮಾತ್ರ. 13 ಎಕರೆ ಬಂದಿರೋಂಥ ಜಾಗ, ಒಳ್ಳೆ ಲೆವೆಲ್ ಆಗಿರೋಂಥ ಜಾಗ, ಸೂಪರ್ ಆಗೈತೆ. ಇದು ನರಸೀಪುರ ರಿಜಿಸ್ಟ್ರೇಷನ್ ಬರುತ್ತೆ. ಸೂಪರ್ ಆಗಿದೆ ಜಾಗ ಮಾತ್ರ. Red soil, pure red soil. ಇದೆಲ್ಲ ಒಳ್ಳೆ ವಾಟರ್ ಸೋರ್ಸ್ ಇದೆ. ಹಿಂಗೆ ಮೈಸೂರಿಂದ ಬಂದು 45 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 120 ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ 20 ಕಿಲೋಮೀಟ್ರ್ ಆಗುತ್ತೆ. 13 ಎಕರೆ ಬಂದಿರೋಂಥ ಜಾಗ ಸೂಪರ್ ಆಗೈತೆ ನೋಡಿ. ಅವ್ರಿಗೆ ತಂಟೆ ತಕರಾರು ಏನೂ ಇಲ್ಲ. ಡೈರೆಕ್ಟ್ ರಿಜಿಸ್ಟ್ರಿಗೆ ಪರ್ಚೇಸ್ ಪ್ರಾಪರ್ಟಿ ಇದು. ಮೂಲ ಜನರಲ್ ಇದೆ. ಪಕ್ಕದಲ್ಲಿ ಮೆಣಸು ಕೋಸು ಹಾಕಿದಾರಲ್ಲ, ಅಲ್ಲಿವರೆಗೂ ಬರುತ್ತೆ ನೋಡಿ. ಸೂಪರ್ ಇದ್ದ ಜಾಗ. ಸಾಯಿಲ್ ಮಾತ್ರ ಪ್ಯೂರ್ ರೆಡ್ಡು, ಒಳ್ಳೆ ವಾಟರ್ ಸೋರ್ಸ್ ಇದೆ. ಸೂಪರ್ ಇದ್ದ ಜಾಗ. 12 ಎಕರೆ ಬಂದಿರೋಂಥ ಜಾಗ, 13. ಹಿಂಗೆ ಬರುತ್ತೆ ಬೌಂಡ್ರಿ, ಸ್ಕ್ವೇರ್ ಆಗಿ ಬಾಕ್ಸ್ ಆಗಿದೆ. ರೋಡಿಂದ ಒಂದೇ ಸೈಡ್ ಬರುತ್ತೆ, ಈ ಕಡೆ ಎಲ್ಲ ಪೂರ್ತಿ. ಆ ತೆಂಗಿ ಅಲ್ಲಿವರೆಗೂ.